ಪ್ರಣಯಮೂರ್ತಿಗಳೇ, 1966ರಿಂದ ಅಂದರೆ ಸರಿಸುಮಾರಾಗಿ ನಿಮ್ಮದೀಗ 60 ವರ್ಷ ತುಂಬ್ತಾ ಬರುತ್ತೆ. ಅಂದರೆ ಚಿತ್ರಜೀವನಕ್ಕೇನೆ
ಹೌದು,
60 ವರ್ಷಗಳ ನಿಮ್ಮ ಪಯಣವನ್ನು ನಾವು 6-8 ಸಂಚಿಕೆಗಳಲ್ಲಿ ಹಿಡಿದಿಡೋದು ಕಷ್ಟ. ಕಳೆದ ಸಂಚಿಕೆಯಲ್ಲಿ ನೀವು ನಿಮ್ಮ ಅಭಿನಯದ ಬಗ್ಗೆ ನಾನು ಹೇಳಿದೆ. ಅಳಬೇಕು ಅಂದಾಗ ಅಳ್ತೀರಾ, ನಗಬೇಕು ಅಂದಾಗ ನಗ್ತೀರಾ, ಶಾಪ ಕೊಡಬೇಕು ಅಂದಾಗ ಶಾಪನೇ ಕೊಡ್ತೀರಾ, ಒಬ್ಬ ಕ್ಷಯ ರೋಗಿ ಅಂದ ತಕ್ಷಣ ರೋಗಿಯೇ ಆಗ್ಬಿಡ್ತೀರಾ. ಅಂದರೆ ಒಂದು ರೀತಿ ಪರಕಾಯ ಪ್ರವೇಶ. ಆರ್ಟಿಸ್ಟ್ ಆದವನಿಗೆ ಆ ರೀತಿಯ ಒಂದು ಗುಣ ಇದ್ದರೆ ಅದು ಒಂದು ರೀತಿಯಲ್ಲಿ ವರನೂ ಹೌದು, ಒಂದು ರೀತಿಯಲ್ಲಿ ಶಾಪನೂ ಹೌದು. ಕೆಲವರು ಏನು ಅನ್ಕೋತಾರೆ ಅಂದರೆ, ಓ ಇವನ್ನ ಈ ಥರ ಇಷ್ಟೊಂದು ಇಂಟೆನ್ಸ್ ಆಗಿ ಮಾಡೋರನ್ನ ಹ್ಯಾಂಡಲ್ ಮಾಡೋದು ಕಷ್ಟ ಅನ್ನೋದು ಒಂದಿರುತ್ತೆ.
ದೂರನೇ ಇಟ್ಬಿಡ್ತಾರೆ ಸರ್. ಆಮೇಲೆ
ಆಮೇಲೆ ಇನ್ನು ಕೆಲವ್ರಿಗೆ ಏನಂದರೆ, ನಿಮ್ಮ ಎದುರಿಗೆ ಇನ್ನೊಬ್ರು ಯಾರೋ ಸ್ವಲ್ಪ ವೀಕ್ ಆಗಿರೋ ಆರ್ಟಿಸ್ಟ್ ಇದ್ದರೆ ಅವ್ರನ್ನ ತಿಂದುಬಿಡೋದು ಅಂತಾರಲ್ಲ, ಆ ರೀತಿ ಆಗುತ್ತೆ ಅಂತ ಹೇಳಿ ಅಯ್ಯೋ ಬೇಡಪ್ಪ ಸ್ವಲ್ಪ ದೂರ ಇಟ್ಬಿಡೋಣ,
ಹೌದು ಹೌದು, ನನ್ನ ಬಗ್ಗೆ ಅದು ಟಾಕ್ ಇತ್ತು ಸರ್.
ಆ ರೀತಿ ಇರುತ್ತೆ. ನೀವು ಈ ಶಾಪ ಕೊಟ್ಟೆ ಅಂದ್ರಲ್ಲ, ಏನು ನೆನೆಸ್ಕೊಂಡು ಕೊಟ್ರಿ?
ಹ್ಞೂ,
ನಿಮಗೆ ಏನು ಕಹಿ ಅನುಭವಗಳಾಗಿದೆ ಚಿತ್ರರಂಗದಲ್ಲಿ? ಸಿಹಿ ಅನುಭವಗಳನ್ನು ಹೇಳಿದ್ದೀರಿ.
ಅದು ಚಿತ್ರರಂಗದವ್ರ ಮೇಲಲ್ಲ ಶಾಪ ಕೊಟ್ಟಿದ್ದು, ಅದು ನನ್ನ ನಿಜ ಜೀವನದಲ್ಲಿ ನಾನು ದಿನನಿತ್ಯ ಅನುಭವಿಸ್ತಾ ಇದ್ದ ನೋವು, ಒಬ್ಬರು ಕೊಡ್ತಾ ಇದ್ದಿದ್ದು ಕಾಟ, ಅದನ್ನೇನು ಸಹಿಸ್ಕೊಳ್ಳೋಕ್ಕಾಗಲಿಲ್ಲ.
ಹಾಂ, ಯಾವುದೋ ಒಂದು ಆಯ್ತಾಯ್ತು. ಹ್ಞೂ
ಆದರೆ ಈಗನ್ಸೋದು ಯಾರನ್ನು ದೂರಿ ಏನೂ ಪ್ರಯೋಜನ ಇಲ್ಲ.
ಹ್ಞೂ
ನಮ್ಮಲ್ಲೇ ನಾವು ಬೆಟ್ಟು ಹಿಂಗೆ ತೋರಿಸ್ಕೋಬೇಕು ಹೊರತು ಹಿಂಗೆ ತೋರಿಸ್ಬಾರ್ದು.
ಹ್ಞೂ
ಹೇಳಿದ್ರಲ್ಲ ನಮ್ಮ ತಂದೆ ಆ ವಯಸ್ಸಿನಲ್ಲೇ, ನಿನ್ನ ಹಣೆ ಬರ ಇಷ್ಟೇ, ಈ ಜನ್ಮ ಇಲ್ಲ, ಹರಿದು ಬಿಸಾಕಿದ್ರು, ಸುಟ್ಟಾಕಿರಲಿಲ್ಲ ಅನ್ಸುತ್ತಷ್ಟೆ.
ಹಾಂ, ಜಾತಕನೇ ಹರಿದಾಕಿದ್ರಲ್ಲ. ಹಾಂ,
ಸೊ ಇವತ್ತು ಈಗ ಆ ಇದಕ್ಕೆ ಬಂದ್ಬಿಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ
ಅದನ್ನು ನನಗೆ ಹಿರಿಯ ಕಲಾವಿದರೊಬ್ಬರು ಮಡ್ರಾಸ್ನಲ್ಲೇ ಹೇಳಿದರು,
ಹ್ಞೂ
ಹಿರಿಯ ತಾರೆ ಒಬ್ಬರು, ತಾಯಿ ಅಂತವರು.
ಹ್ಞೂ
ಅವ್ರು ಹೇಳಿದರು, ನೋಡು, ಯಾರ ಮೇಲೂ ಕೋಪ ಮಾಡ್ಕೋಬೇಡ ಚಿತ್ರರಂಗದಲ್ಲಿ. ನಿಜ ಜೀವನಕ್ಕೂ ಬೇಕಾದಷ್ಟು ಹೇಳೋರೇನೋ, ಒಂದು 3-4, ಮೂರೇ ಮುಖ್ಯವಾಗಿ, ಅದು ನಾಲ್ಕಾದರೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ
ಕೋಪ ಮಾಡ್ಕೋಬೇಡ, ಯಾರ ತಪ್ಪನ್ನು ಕಂಡುಹಿಡಿಯೋಕ್ಕೆ ಹೋಗಬೇಡ, ಅದನ್ನೇ ಜಾಸ್ತಿ ಗಮನಿಸಬೇಡ, ಯಾರ ಮೇಲೂ ಕಂಪ್ಲೇಂಟ್ ಹೇಳಬೇಡ.
ಹ್ಞೂ
ಮೂರು ಮುಖ್ಯವಾಗಿ ಹೇಳಿದ್ರು ಸರ್. ಯಾರ ಮೇಲೂ ಯಾರ ಹತ್ರನೂ ಹೋಗಿ ಹೇಳಬೇಡ, ದೂರನ್ನ ಕೊಡಲೇಬೇಡ. ನೀನು ದೂರ ಆಗ್ಬಿಡ್ತೀಯ. ಇವತ್ತೇನೋ ನಿನ್ನ ಪರವಾಗಿರ್ಬೋದು, ನಾಳೆ ಅವರವ್ರು ಒಂದಾಗ್ಬಿಟ್ಟು ನಿನ್ನ ದೂರ, ಅವ್ರವ್ರು ಸರೋಗ್ತಾರೆ, ಅವ್ರವ್ರು ಸರೋಗ್ಲಿ, ನೀನ್ಯಾರು, ನೀನೇನು ಜಡ್ಜ, ಸುಪ್ರೀಂ ಕೋರ್ಟ್ ಜಡ್ಜ ಹೋಗಿ ಅವ್ರಿಗೆ ಇದು ಮಾಡೋಕ್ಕೆ ಫಸ್ಟು.
ದೂರ ಮಾಡ್ತಾರೆ.
ಆಮೇಲೆ ಯಾರ ಮನಸ್ಸನ್ನು ನೋಯಿಸಬೇಡ.
ಯಾರಿಗೂ ಹರ್ಟ್ ಮಾಡಬೇಡ, ಎಲ್ರಿಗೂ ಇಷ್ಟ ಆಗೋಂಗೆ ಪ್ರೀತಿಯಾಗಿ ಒಬ್ರು ಸಂತೋಷ ಪಡಿಸೋವಂಥ ಮಾತು, ಮುತ್ತಿನಂಥ ಮಾತು ಅಂತಾರಲ್ಲ, ಆ ಥರ ಆಡು ಅಂತ ಅಷ್ಟೇ ಅಂತ ಹೇಳಿದರು. ಇವತ್ತು ನಿಜವಾಗ್ಲೂ ಎಷ್ಟು ಸಾಧ್ಯವೋ ನನ್ನ ಮಟ್ಟಿಗೆ ನಾನು ಅದನ್ನೇ ಅನ್ವಯಿಸ್ಕೊತಾ ಇದ್ದೀನಿ. ನನಗೆ ಯಾರನ್ನು ದೂರಕ್ಕೂ ಇಷ್ಟ ಇಲ್ಲ. ದೂರದು ಅಂತಿದ್ದರೆ ಅದು ಒಬ್ಬನ್ನೇ, ಅದು ನನ್ನನ್ನೇ. ಆಮೇಲೆ ಯಾರ ಮೇಲೂ ಕಂಪ್ಲೇಂಟ್ ಯಾರಿಗೂ ಹೇಳಲ್ಲ, ಭಗವಂತನಿಗೂ ಹೇಳಲ್ಲ.
ಹ್ಞೂ
ಅದು ಅವನಿಷ್ಟ, ಅವನಿಗೆ ಗೊತ್ತು ನ್ಯಾಯ. ನಾನು ಹೋಗಿ ಹೇಳಿದ್ರೇ ಅವನೇನು ನಿದ್ದೆ ಮಾಡ್ತಾಯಿಲ್ಲ,
ಹ್ಞೂ
ಅವನೇನು ಪ್ರಪಂಚದ ಜಡ್ಜೆ ಬೇಕಾದ್ರೆ ನಿದ್ದೆ ಮಾಡ್ತಾನೆ ಅಂತ ಹೇಳೋಕ್ಕೆ.
ಹ್ಞೂ
ಅವನು ಇಡೀ ಆಳವನು, ಅವನಿಗೇನು ಹೇಳೋದು ಬೇಕಿಲ್ಲ. ಯಾರಿಗೂ ಹರ್ಟ್ ಮಾಡೋಕ್ಕೂ ಇಷ್ಟ ಇಲ್ಲ ಸರ್ ನನಗೆ.
ಹ್ಞೂ.
ಹರ್ಟ್ ಆಗುತ್ತೆ ಅಂತ ಗೊತ್ತಾದರೆ ನಾನು ಆ ವಿಷಯಕ್ಕೆ ಟಚ್ಚೇ ಮಾಡಲ್ಲ.
ನಾವು ನಿಮ್ಮನ್ನು ಅಂಥ ಯಾವ ವಿಚಾರನೂ ಹೇಳಿ ಅಂತ ಕೇಳೋದು ಇಲ್ಲ, ಯಾಕೆಂದರೆ ನಿಮ್ಮ ಅನುಭವ ಮುಖ್ಯನೇ ಹೊರತು.
ಆ ಧೈರ್ಯದ ಮೇಲೆ ಬಂದಿದ್ದು ಸರ್. ಆ ಧೈರ್ಯ ಇರೋದಕ್ಕೆ, ಆ ನಂಬಿಕೆ, ಆ ಧೈರ್ಯ, ಆಮೇಲೆ ಆ ಮಾತು ನಿಮ್ಮಿಂದ ಬಂದಿದ್ದಕ್ಕೆ ನಾನು ಬಂದಿದ್ದೇ ಹೊರತು ಇದೇ ನನ್ನ ಮೊದಲನೇ ಇದು ಸಂದರ್ಶನ.
ಸಂದರ್ಶನ. ಹ್ಞೂ.
ಅಂದರೆ ಇದರಲ್ಲೆಲ್ಲ ರೂಪತರ ತರಂಗ ಅದರಲ್ಲೆಲ್ಲ ಬಂದಿದೆ. ಬಟ್ ಈ ಥರ ನನ್ನ ಬರೀ ಮಾತನ್ನು ಲಿಖಿತ ರೂಪದಲ್ಲಿ ಅಲ್ಲದೆ ನನ್ನ ವಿಡಿಯೋ, Audio ಎಲ್ಲ ರೂಪದಲ್ಲಿ ಬರ್ತಾ ಇರೋದು ಇದೇ ಮೊದಲನೇದು.
ಹಾಂ, ಯೂಟ್ಯೂಬ್ನಲ್ಲಿ. ಹ್ಞೂ
ನನಗೆ ಆಲ್ರೆಡಿ ಎಚ್ಚರಿಕೆ ಕೊಟ್ಟು ಕಳಿಸಿದ್ದಾರೆ.
ಹ್ಞೂ ಹ್ಞೂ
ಸ್ವಲ್ಪ ನಿಧಾನವಾಗಿ ಮಾತಾಡಿದರೂ ಪರವಾಗಿಲ್ಲ, ಸಮಯ ತೊಗೊಂಡ್ರೂ ಪರವಾಗಿಲ್ಲ, ನೀನು ತೂಕ ಮಾಡಿ ನಿನಗೆ ಯಾರ್ಯಾರು ಒಳ್ಳೊಳ್ಳೆ ಇದನ್ನು ಹೇಳ್ಕೊಟ್ಟಿದ್ದಾರೆ ಅದನ್ನು ಇವತ್ತಾರು ಪಾಲಿಸು, ಇಷ್ಟು ದಿವಸ ನೀನು ಪಾಲಿಸದೇ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅದೇ ಈಗ ಹೇಳಿದ್ನಲ್ಲ, ಕೋಪ ಮಾಡ್ಕೋಬೇಡ, ಒಬ್ಬರ ಮೇಲೆ ಇದು ಮಾಡಬೇಡ, ಒಬ್ರಿಗೆ ಹರ್ಟ್ ಮಾಡಬೇಡ, ಒಬ್ಬರ ಮೇಲೆ ಕಂಪ್ಲೇಂಟ್ ಹೇಳಬೇಡ, ಅದನ್ನೆಲ್ಲ ಈಗ ಪಾಲಿಸ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದೇ ನಮ್ಮನ್ನು, ಅದು ಬರೀ ನಾನೊಬ್ಬನಿಗೆ ಅನ್ವಯಿಸೋದಲ್ಲ, ಇದು ಎಲ್ರಿಗೂ ಅನ್ವಯಿಸುತ್ತೆ. ಯಾರ್ಯಾರು ಇದನ್ನು ಅಳವಡಿಸ್ಕೊತಾರೋ ಅವ್ರು ಅಷ್ಟೂ ಜನಕ್ಕೆ ಸದ್ಯಕ್ಕೆ ಕಾಣದೇ ಇದ್ದರೂ ಮುಂದಕ್ಕೆ ಒಂದು ಉನ್ನತಿ, ತೇರ್ಗಡೆ, ಎಲ್ಲ ಶ್ರೇಯಸ್ಸು ಎಲ್ಲ ಇರುತ್ತೆ.
ಹ್ಞೂ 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 ಹ್ಞೂ. ನಿಮಗೆ ಅಶೋಕ ಹೋಟ್ಲಲ್ಲಿ ಕೆಲಸ ಇತ್ತು, ಸಂಬಳ ಬರ್ತಾಯಿತ್ತು. ಅದರ ಮಧ್ಯದಲ್ಲೇ ಬಿಡುವು ಮಾಡಿಕೊಂಡು ಸಿನಿಮಾ ಮಾಡ್ತಾ ಇದ್ದಿದ್ದರಿಂದ.
ಸಂಬಳ ಒಂದೇ ಅಲ್ಲ, ಸಂಬಳ, tips, over time, OT, ಆಮೇಲೆ ಜನವರಿ 26, ಆಗಸ್ಟ್ 15, ಅಕ್ಟೋಬರ್ 2 ತ್ರಿಬಲ್ ಸ್ಯಾಲ್ರಿ ಸಿಗೋದು.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಹಾಂ, ನೀವೇನೋ ಕೇಳ್ತಾ ಇದ್ರಿ.
ಅಲ್ಲ, ನಿಮಗೆ ಒಂದು ರೀತಿಯಲ್ಲಿ ಒಂದು ಜೀವನಕ್ಕೆ, ಜೀವನೋಪಾಯಕ್ಕೆ ಕೆಲಸನೂ ಇತ್ತು. ಅಲ್ಲಿ ನಿಮಗೆ ಅನುಕೂಲ ಮಾಡಿಕೊಟ್ಟು ಶೂಟಿಂಗ್ಗೆ ಕಳಿಸೋದಕ್ಕೆ ನಿಮ್ಮ ಸ್ನೇಹಿತರು ಇದ್ದರು, ಮ್ಯಾನೇಜ್ಮೆಂಟು ನಿಮ್ಮ ಪರವಾಗಿತ್ತು, ನಿಮಗೆ ಸಾಕಷ್ಟು ಅವಕಾಶ ಮಾಡಿಕೊಡ್ತಾಯಿದ್ರು.
ಮ್ಯಾನೇಜ್ಮೆಂಟ್ ಮಟ್ಟಿಗೆ ಪರವಾಗಿದ್ದದ್ದು ಸರ್.
ಹ್ಞೂ ಹ್ಞೂ ಹ್ಞೂ.
ಸ್ನೇಹಿತರು ಅಂತ ಹೇಳ್ಬೇಡಿ, ನನಗೆ ಆ ಭಾಗ್ಯ ಯೋಗ ಎಲ್ಲ almost in between 0 and 1.
ಇಲ್ಲ, Okay. <laughs> So ನಿಮಗೆ ಅವಕಾಶ
<laughs> ಯಾಕೆಂದರೆ ಆ ಪದಕ್ಕೆ ನಾನು ಅವಮಾನ ಮಾಡೋಕ್ಕೆ ಇಷ್ಟಪಡಲ್ಲ. ಸ್ನೇಹ ಅಂದ್ರೆ ಅದಕ್ಕಿರೋದೇ ಬೇರೆ ಬೆಲೆ ಸರ್, ಅದಕ್ಕಿರೋದೇ ಅದೇ ಬೇರೆ ಅದು ಸ್ನೇಹ.
ವ್ಯಾಪ್ತಿ ಬೇರೆ ಅದು.
ಎಲ್ಲದಕ್ಕೂ ಸ್ನೇಹ ಅಂತ ಹೇಳ್ಕೊಳ್ಳ. ಫಾರಿನರ್ಸು ಬೈತಾರೆ, you call everybody friend friend friend, what is this?
ಹ್ಞೂ. ಹಾಂ.
Don't never call like that. ಈಗ ಅರ್ಧ ಗಂಟೆ ಪರಿಚಯ ಆದವ್ರು ಫ್ರೆಂಡ್ ಆಗಲ್ಲ ನಿನಗೆ. ಇದರಲ್ಲೇ ಹೇಳೋರು ಆ್ಯಡ್ ಫಿಲಮ್ಸ್ನಲ್ಲೇ, ಒಂದು 6 ತಿಂಗಳು ನಿನಗೆ ಪರಿಚಯ ಇರೋರನ್ನ ಫ್ರೆಂಡ್ ಅಂತ ಕರ್ಕೊಂಬ, ಎಲ್ಲೋ ಯಾವನೋ ಹೋಗ್ತಿದ್ದ ನೋಡೋಕೆ ಚೆನ್ನಾಗಿದ್ದಾನೆ ಅಂತ ಫ್ರೆಂಡ್ ಅಂತ ಕರ್ಕೊಂಬರ್ಬೇಡ ಅಂತ ನನಗೆ ಬೈಯೋರು. ಯಾಕೆಂದರೆ ಚೆನ್ನಾಗಿರೋ ಒಂದೇ 500 ಫೋಟೋ ಅಲ್ಲಿರೋದು, ಒಂದು ಪಾತ್ರಕ್ಕೆ 500 ಫೋಟೋ ಇರೋದು ಸರ್ ಅಲ್ಲಿ, 500 ಎಲ್ಲವನ್ನೂ ಫಿಟ್ಟೆ.
ಹ್ಞೂ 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 ಹ್ಞೂ
ಆದರೆ ಅವ್ರಿಗೆ ಬರೀ ಔಟ್ಲುಕ್ ಒಂದೇ ಅಲ್ಲ, ಆ ವ್ಯಕ್ತಿ ಕೂಡ ಉತ್ತಮನಾಗಿರಬೇಕು, ಅದು ಇಂಪಾರ್ಟೆಂಟ್ ಇತ್ತು ಅವ್ರಿಗೆ.
ಹ್ಞೂ.
ನಾವಿವತ್ತು ಬೆಳೆಸ್ಬಿಟ್ಟು ನಾಳೆ ಅವನೇ ಇವರಿಗೆ ತಿರುಗಿಸಿ ಎದೆಗೆ ಒದೆಯೋ ಥರ ಇರಬಾರ್ದು, ಮೀಸೆ ತಿರುವ ಥರ ಇರಬಾರ್ದು, ಕೃತಜ್ಞತನಾಗಿರ್ಬೇಕು ಯಾವಲ್ಲೂ.
ನೀವು ಸಿನಿಮಾಗಳಲ್ಲಿ ಪಾತ್ರ ಮಾಡ್ಕೊಂಡು ಬಂದ್ರಲ್ಲ, ನಿಮಗೆ ಸಂಭಾವನೆಯ ವಿಚಾರದಲ್ಲಿ ಸಮಾಧಾನ ಇದೆಯಾ? ಇಲ್ಲ.
ಕೆಲವರಲ್ಲಿ ಇತ್ತು ಸರ್.
ಹ್ಞೂ.
ಕೆಲವರಂದರೆ ಪ್ರಪ್ರಥಮ ಬಾರಿಗೆ ಶಂಕರ್ನಾಗ್ ಕೊಡುವಾಗ ಒಂದು, ಅದೇ ಈಗ ಇವರು ಹೇಳಿದ ಶ್ರೀಧರ್ ಅವರು ಆಶೀರ್ವಾದ ಮಾಡಿಕೊಟ್ರಲ್ಲ, ಅದು 10 ರೂಪಾಯಿ ನನಗೆ ಅದ್ರ ಸಮ ಯಾವ ಅಮೌಂಟು ಅಲ್ಲ ಸರ್.
ಹೌದು ಹೌದು. ಯಾವುದೂ ಇಲ್ಲ, ಯಾವುದೂ ಇಲ್ಲ. ಹೌದು ಹೌದು
ನೀವು ಇಡೀ ಇಂಡಿಯಾ ದೇಶನೇ ನನಗೆ ಬರ್ಕೊಟ್ರು ನನಗೆ ಆ 10 ರೂಪಾಯಿ ಗ್ರೇಟ್ ಹೊರತು ಇದು ಯಾವುದೂ ಅಲ್ಲ.
ಹೌದು.
ಇಲ್ಲಿರೋ ಚಿನ್ನ ಆಗಲಿ, ಇಲ್ಲಿರೋ ಕರೆನ್ಸಿ ಆಗಲಿ, ಇಲ್ಲಿರೋ ಭೂಮಿ ಆಗಲಿ, ಲ್ಯಾಂಡ್ ಆಗಲಿ, ಯಾವುದು ನನಗೆ ಆ ಸಂತೋಷನೂ ಕೊಡಲ್ಲ. ಇದು
ಅವತ್ತಿನ ಪರಿಸ್ಥಿತಿಲಿ ಅವರು ಅಂಥ ಒಬ್ಬ ನಿರ್ದೇಶಕರು ತಿರುಗಿ ನೋಡಿ ಹುಡುಕಿ ಕೊಟ್ರಲ್ಲ.
ಸರ್ ಹುಡುಕಿ ನೋಡಿ, ನಾನಿಲ್ಲಿ ಎಷ್ಟು ಹುಡುಕಾಡಿದೆ ನೋಡಿ 10 ರೂಪಾಯಿಗೆ, ಬಟ್ ಇದ್ದಿದ್ದು ಬರೀ ಒಂದೇ 10 ರೂಪಾಯಿ ಅವ್ರ ಹತ್ರ. ನನ್ನ ಹತ್ರ 100 200 ಎಲ್ಲ ಇತ್ತು, ಆದರೂ 10ಕ್ಕೆ ಹುಡುಕಾಡಿದೆ.
ಹಾಂ ಹಾಂ.
ಅವರು ಎಷ್ಟಾದರೂ ಇರಲಿ ಅಂತ ಹುಡುಕಾಡಿದರು. ರಜನೀಕಾಂತ್ ಅದೇ ಥರ ಸರ್, ಹಿಂಗೆ ತೆಗೆದು ಹಿಂಗೆ ಕೊಟ್ಟ ಅಂದ್ರೆ ಅವ್ನು ಎಣ್ಸ್ ನೋಡಲ್ಲ ಸರ್, ಆ ಥರ ಕೊಡ್ತಾ ಇದ್ದ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಹಿಂಗೆ ಕೊಟ್ಟ ಅಂದರೆ ಕೊಡುಗೆ ದೊರೆ ಅವನು.
ಹ್ಞೂ ಹ್ಞೂ.
ಯಾಕೆಂದರೆ ಹಿಂಗೆ ಕೊಟ್ಟಂಗೆ ಹಾಗೆ ದೇವ್ರೂ ವಾಪಸ್ ಕೊಡ್ತಿದ್ದ, ಅದು ಅವನಿಗೂ ಚೆನ್ನಾಗಿ.
ಕೊಡ್ತಾ ಇರ್ತಾನೆ.
ಹೇಗೆ ಅಂದರೆ ಈಗ ದ್ರೌಪದಿ ಒಂದಗಳು ಅನ್ನ ಕೊಟ್ಟಿದ್ದು ಕೃಷ್ಣ ಪರಮಾತ್ಮನಿಗೆ, ಒಂದೇ ಅಗಳು ಆ ಪಾತ್ರೆಯಲ್ಲಿ, ಅದು ಅಕ್ಷಯ ಪಾತ್ರೆ ಆಯ್ತಲ್ಲ ಸರ್, ಅಷ್ಟೇ.
ಹ್ಞೂ ಹ್ಞೂ. ಹೌದು. ಶಂಕರ್ನಾಗ್ ಅವರ ವಿಷಯ ಹೇಳ್ತಾ ಇದ್ರಿ, ಸಂಭಾವನೆ ವಿಚಾರಕ್ಕೆ.
ಶಂಕರ್ನಾಗ ಸಂಭಾವನೆನ ಇದು ಫ್ರೆಂಡ್ಲಿಯಾಗಿ ಕೊಡ್ತಾಯಿದ್ದೀನಿ, ಪಾಕೆಟ್ ಮನಿ ಅಂತ ಇಟ್ಕೋ, ಇವತ್ತು ಸುಮ್ಮನೆ ಏನೋ ಒಂದು ನಿನ್ನ ಖರ್ಚಿಗೆ ಒಂದು ಎಕ್ಸ್ಟ್ರಾ ಖರ್ಚಿಗೆ ತಗೋ, ಇದಿಟ್ಕೋ, ನಾವು ಇನ್ನೂ ಸ್ವಲ್ಪ ಬೆಳೆದ ಮೇಲೆ ಇನ್ನೂ ದೊಡ್ಡ ದೊಡ್ಡ ಅಮೌಂಟು ಕೊಡೋಕ್ಕೆ ಶುರು ಆಗ್ತೀವಿ ಅಂಥೇಳಿ ಅನಂತ್ನಾಗ್ ಅವರು ಒಂದು ದಿನಕ್ಕೆ 1000 ರೂಪಾಯಿ ಕೊಡೋ ಇದಕ್ಕೆ ಬಂದರು, ನಿರ್ಧಾರಕ್ಕೆ ಬಂದರು, ಕೊಡೋಕ್ಕೆ ಪ್ರಾರಂಭ ಮಾಡಿದರು.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲೂ ಅಷ್ಟೆ, ಅಣ್ಣವ್ರ ಕಂಪ್ನಿನಲ್ಲೂ ಒಂದು ದಿವಸಕ್ಕೆ ಯಾವುದೇ ಕಲಾವಿದ ಒಂದು 250 ಜನ ಏನೋ ಇದ್ದಿದ್ದು ಸಂಘದಲ್ಲಾಗ, ಸ್ಟಾರ್ಟಿಂಗ್ ಈ ಮ್ಯಾಟ್ರ್ ಶುರು ಆದಾಗ ನಮಗೆ ಡೈಲಾಗ್ ಬರಲಿ ಬರದೇ ಇರಲಿ, ನಾವು ಹೋಗಿ ನಾವೇನೋ ಒಂದು ಬಟ್ಟೆ ಹಾಕ್ಕೊಂಡೋ ಇರೋ ಬಟ್ಟೆಲ್ಲ ಹೋಗಿ ಅಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ವಿ ಅಂದರೆ, ಮಾತಾಡಿದ್ವೋ ಬಿಟ್ವೋ ಅವೆಲ್ಲ ಇಲ್ಲ ಸರ್, ನಿಂತ್ವಿ ಅಂದರೆ 1000 ರೂಪಾಯಿ ನಮಗೆ ಬಂದಿರೋದು.
ಹ್ಞೂ. ಹಾಂ ಹಾಂ. ಹ್ಞೂ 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 ಹ್ಞೂ
ಅದು ಅವರು ಆರ್ಡ್ರ್ ಮಾಡಿದ್ದಂತೆ.
ಹ್ಞೂ ಹ್ಞೂ
ಯಾವುದೇ ಕಲಾವಿದ 1000 ರೂಪಾಯಿನಲ್ಲಿ ಅವನಿಗೆ ಎಷ್ಟು ದಿವಸ ಹೊಟ್ಟೆ ತುಂಬುತ್ತೋ ನಮಗೆ ಗೊತ್ತಿಲ್ಲ, ನಮ್ಮ ಕೈಲಿ ಅಷ್ಟಾಗೋದನ್ನ ನಾವು ನಿರ್ದಾಕ್ಷಿಣ್ಯವಾಗಿ ಒಂಚೂರು ಇದಿಲ್ಲದೆ ಸಂತೋಷವಾಗಿ ನಿರ್ವಂಚನೆಯಿಂದ ಕೊಡಲೇಬೇಕು ಅಂತ ಮಾಡಿದ್ರಂತೆ.
ಹ್ಞೂ. ಕೊಡೋಣ. ಹ್ಞೂ. ನಿರ್ವಂಚನೆಯಿಂದ.
ಅದು ನಡ್ಕೊಂಬಂತು ಸರ್, ಅಲ್ಲಿ ತನಕ ನಡ್ಕೊಂಬಂತು.
ಹ್ಞೂ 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 ಹ್ಞೂ.
1000 ರೂಪಾಯಿ ಅಂತೂ ಅದು ಆ 1000 ಅಂದರೆ ಆವಾಗ ಅದಕ್ಕೆ ಬೇಕಾದಷ್ಟು ಬೆಲೆ ಇತ್ತು.
ಹೌದು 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 ಹೌದು.
ಅದೇನು ಈಗಿನ 1000 ಅಲ್ಲ ಸರ್, ಈಗ 2 0 ಸೇರಿಸ್ಬೇಕು ಏನೋ ಆ ಇದಕ್ಕೆ ಈಕ್ವಿವ್ಯಾಲೆಂಟ್ ಮಾಡೋಕ್ಕೋದ್ರೆ, ಸಮ ಮಾಡೋಕ್ಕೋದ್ರೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಅವರು ಅಷ್ಟೇ, ಶಂಕರ್ ನಾಗು, Anand ನಾಗು, ಬಾಲು ಮಹೇಂದ್ರ ಅವರು ಇನ್ನೇನು ಅವ್ರ ಕಂಪ್ನಿಯಲ್ಲಿ ಮಾಡಿದೆ ಅಂದರೆ ಹೆಂಗೆ, ಬೇರೆ ಭಾಷೆಯಲ್ಲಂತೂ ಹಣದ ಹೊಳೆನೇ ಇರಿಸ್ತಾರೆ ಸರ್.
ಹ್ಞೂ
ಅವ್ರಿಗೆ ಕ್ವಾಲಿಟಿ ಬೇಕು, ನಿಯತ್ತಾದ ಕೆಲಸ ಬೇಕು ಅಷ್ಟೇ. ಪ್ಯಾಕಪ್ ಆದಮೇಲೆ ನೀನೇನೋ ಅದ್ರ they are not bothered about your personal life or personal ನಿನ್ನ ತೀಟೆ ತೆವಲು ಏನಿದ್ರು ಅದೆಲ್ಲ ಕೇರ್ ಮಾಡಲ್ಲ ಸರ್.
ಹ್ಞೂ ಹ್ಞೂ
ನೀನು ಕೆಲಸದ ಸಮಯದಲ್ಲಿ ನೀನು ಕೆಲಸ ಯಾವ ರೀತಿ ಮಾಡ್ತೀಯ, ಎಲ್ಲರ ಜೊತೆ ಯಾವ ರೀತಿ ಮಿಂಗಲ್ ಆಗ್ತೀಯ, ಒಂದು ಮನೇನೋ ಥರ ಇರ್ತೀಯ.
ಹ್ಞೂ ಹ್ಞೂ
ನಿನ್ನ ವೈಯಕ್ತಿಕ ವಿಚಾರಕ್ಕೆ ಅವ್ರು ಯಾವತ್ತೂ ಬರಲ್ಲ ಸರ್.
ಹ್ಞೂ ಹ್ಞೂ
ಅವ್ರದಕ್ಕೂ ಹೋಗಬಾರ್ದು, ಅವ್ರು ನಮ್ಮದಕ್ಕೂ ಬರಲ್ಲ. ಆ ಸಿಸ್ಟಮ್ ಅಲ್ಲಿ ತುಂಬ ಇದೆ ಸರ್. ಆಮೇಲೆ ಅಲ್ಲಿ ಪ್ರತಿಯೊಬ್ಬರು ಅಷ್ಟೇ ಸರ್, ಅವರವ್ರ ಕೆಲಸದಲ್ಲಿ ಹೆಂಗೆ ಅಂದರೆ,
ಹ್ಞೂ
ಮೇಕಪ್ ಮ್ಯಾನ್ ಮೇಕಪ್ ಮಾಡ್ತಾಯಿದ್ದ, ಡೈರೆಕ್ಟ್ರ್ ಬಂದರು, ಇನ್ನೂ ಆಗಿಲ್ವಾ, ಇನ್ನೂ ಆಗಿಲ್ವಾ, ಎಷ್ಟೊತ್ತಾಗುತ್ತೆ ಇನ್ನೂ ಅಂತ. ಅರಮಣಿ ನೇರ ಅರ್ಧ ಸರ್, ಒಂದು ಅರ್ಧ ಗಂಟೆ ಆಗುತ್ತೆ ಅಂತ. ಅವ್ರು ಇನ್ನೇನೋ ಮಾತಾಡೋದು, ಈಗ ಬಿಟ್ಟರೆ ಅರ್ಧ ಗಂಟೆ ಆಗುತ್ತೆ, ನೀವು ಇನ್ನೂ ಮಾತಾಡ್ತಾ ಇದ್ದರೆ 1 ಅವರ್ ಆಗುತ್ತೆ, ನಂಗೆ ಗೊತ್ತಿಲ್ಲ, ನೀವು ಹೋಗಿ, ನನ್ನ ಕೆಲಸ ಮಾಡಿದ ತಕ್ಷಣ ನಾನೇ ಕರ್ಕೊಂಬಂದು ಸೆಟ್ಟಲ್ಲಿ ನಿಮ್ಮ ಎದುರಿಗೆ ನಿಲ್ಲಿಸ್ತೀನಿ ಅಂತ.
ಪ್ರೊಫೆಷನಲಿಸಮ್
ಇದೆ ಸರ್, ಇನ್ನೂ ಇದೆ.
ಹ್ಞೂ
ಅವ್ರು ಹೊರಟೋಗ್ಬಿಟ್ರು, ಮಾತಾಡದೆ ಹೊರಟೋದ್ರು. ಸರಿ, ನಾನು ಕೇಳಿದೆ, ಎನ್ನೆಯ ಡೈರೆಕ್ಟ್ರವರು ಅವರೋಡ ಎಪ್ಪಡಿ ಪೇಸ್ರನಿ, ಇದು ಸರಿನಾ ಇದು, ನೀನು ನಾಳೆ ಕೆಲಸ ಕಳ್ಕೊಳ್ಳಲ್ವ ನೀನು ಈ ಥರ ಮಾಡಿದ್ರೆ ಅಂದರೆ, ಸರ್ ನೀವು ಹೇಳಿದ ಥರ ಮಾಡಿದ್ರೇ ನಾ ಕೆಲಸ ಕಳ್ಕೊಳ್ಳೋದು, ಈಗ ನಾನು ಮಾಡಿದ್ನಲ್ಲ ಅದು ನನ್ನ ಕೆಲಸ ಉಳಿಸ್ಕೊಳ್ಳುತ್ತೆ, ಅದು ಹೇಗಪ್ಪ ಅಂದೆ. ಸರ್ ಇವತ್ತು ಅವ್ರು ಕರೆದ್ರು ಅಂತ ನಾನು ಗಬ್ ಗಬ್ಬಾಗಿ ಅರ್ಧಂಬರ್ಧ ಮಾಡಿಬಿಟ್ಟು ಅರ್ಬೆಂದಕ್ಕಿ ಅನ್ನ ಮುಳ್ಳಕ್ಕಿ ಅನ್ನೋ ಥರ ನಾನು ಕಳಿಸ್ಬಿಟ್ರೆ ಅಲ್ಲಿ ನಾಳೆ ಸ್ಕ್ರೀನ್ ಮೇಲೆ ನೋಡಿದಾಗ ಕ್ಯಾಕ್ರೆ ತುಪ್ಪ ಅಂತ ಉಗಿಯೋದು ನನಗೆ ಸರ್, ಯವನೇ ಆ ಮೇಕಪ್ ಎಬ್ಡಿ ಪಣ್ಣಿರ್ಕ್ರ ಅಂತ ನನ್ನ ಯಾರು ಕರೀತಾರೆ ಸರ್ ನಾಳೆ?
ಹ್ಞೂ
ಅವ್ರು ಡೈರೆಕ್ಟ್ರ್ ಬಂದ ಸಪೋರ್ಟ್ ಮಾಡ್ತಾರೆ ನನಗೆ, ಅವ್ರದ್ದವ್ರ ಡೈರೆಕ್ಷನ್ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಕ್ಯಾಕ್ರು ಸುಗ್ಗಿಯೋದು ನನ್ನ. ಅವ್ರಿಗೆ ಇನ್ನೂ ಒಂದು ಹೇಳ್ದ, ಇನ್ನೂ ಗಲಾಟೆ ಮಾಡಿದರೆ ಇಷ್ಟು ಸಾಮಾನು ನಾನು ನಿಮಗೆ ಕಾಂಪ್ಲಿಮೆಂಟ್ಸಾಗಿ ಕೊಟ್ಬಿಡ್ತೀನಿ, ನಾನು ಮನೆಗೆ ಹೋಗ್ಬಿಡ್ತೀನಿ, ನೀವೇ ಮೇಕಪ್ ಮಾಡ್ಕೊಳ್ಳಿ ಅಂತ. ಅಷ್ಟು ಸಾಮಾನನ್ನು ಒಂದು ಇದು ಒಂದು ಏನು ಪಫು ತೊಗೊಂಡೋಗಲ್ಲ, ಒಂದು ಪೌಡ್ರ್ ಡಬ್ಬಿನೂ ತೊಗೊಂಡೋಗಲ್ಲ, ಕಾಜಲ್ ಡಬ್ಬಿನೂ ತೊಗೊಂಡೋಗಲ್ಲ, ಲಿಪ್ಸ್ಟಿಕ್ಕು ತೊಗೊಂಡೋಗಲ್ಲ, ಎಲ್ಲ ನಿಮಗೆ ಪ್ರೆಸೆಂಟೇಷನ್ ಇಷ್ಟು ನಿಮಗೆ ಕೊಟ್ಬಿಡ್ತೀನಿ, ನಾನು ಹೋಗ್ತಾ ಇರ್ತೀನಿ, ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ದೆ. ಸುಮ್ಮನೆ ನನ್ನ ಕೆಲ್ಸಕ್ಕೆ ತೊಂದರೆ ಮಾಡ್ತಿದ್ದಾರೆ, ನಾವೇನಾದ್ರು ಬಂದು ನಿಮ್ಮ ಕೆಲ್ಸಕ್ಕೆ ತೊಂದರೆ ಮಾಡ್ತೀವ? ಈತ ಬೆಳಿಗ್ಗೆನೇ ಬಂದಿದ್ದಾನೆ, ನೀವೊಂದು 2 ಅವರ್ಸ್ ಮುಂಚೆ ಹೇಳಿದರೆ ನಾನು ಇನ್ನೂ 1 ಅವರ್ ಮುಂಚೆನೇ ನಿಮಗೆ ರೆಡಿ ಮಾಡಿ ಕಳಿಸ್ತಾ ಇದ್ದೆ. ನೀವು ಕೊನೆಯ ಮೂಮೆಂಟಲ್ಲಿ ಇನ್ನೇನು ಒಂದು ಸೀನ್ ಬಂತು ನಾವು ನೀವು ಕಳಿಸಿದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ?
ಹ್ಞೂ
ಎಲ್ಲ ತಮಿಳ್ ತಮಿಳ್ ಫೈಟಿಂಗೇನೆ, ಕನ್ನಡ ಇಲ್ಲ ಅಲ್ಲಿ ಜಾಸ್ತಿ.
ಹ್ಞೂ ಹ್ಞೂ
ನಾನು ನಿಮಗೆ ಕನ್ನಡೀಕರಣ ಮಾಡಿ ಹೇಳಿದೆ.
ತಮಿಳಲ್ಲಿ ಅಂದರೆ ಇನ್ನೂ ಒಳ್ಳೆ ರಿದಮಿಕ್ ಆಗಿರುತ್ತೆ.
ಅಯ್ಯೇ ಡೆಫಿನೆಟಾಗಿ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ನನಗೆ.
ಆ,
ಯಾವನೇ ಯಾ ಮೇಕಪ್ ಪಣ್ಣಿರ್ಕ್ರ ಇಪ್ಪಡಿನ ಎನ್ನೆ ಕಾರಿ ತುಪ್ರಾರು ಅಪ್ಪು ಯಾರು ವೇಲೆ ಏನಕ್ಕೆ ವಾಂಗಿತ್ತಾರ ಇವ வருவானா போங்கய்யா, எவ்வளோ பேர் நாங்கள் பார்த்தில்லையா சார்?
ತುಪ್ರ. ಹ್ಞೂ ಹ್ಞೂ ಹ್ಞೂ
நீங்கள் உக்கார சார், நீங்கள் யார் உக்காந்தாலும் எனக்கு ஹீரோ தான் சார்.
ಹ್ಞೂ
ಲೇಡೀಸ್ உக்காந்தா ஹீரோயின் தான் சார். நாங்கள் எங்கள் இதே அப்படி பண்ணுறோம் நாங்கள் கடமை.
ಮಾತಿನ ಮಧ್ಯದಲ್ಲಿ ರಜನೀಕಾಂತ್ ಅವರ ವಿಚಾರನೂ ಬಂತು. ರಜನೀಕಾಂತ್ ಅವರ ಜೊತೆಯಲ್ಲಿ ನಿಮ್ಮ ಒಡನಾಟ ಏನಾದರೂ ಇತ್ತಾ?
ಸರ್, ಸ್ಕ್ರೀನ್ ಮೇಲೆ ಸಿಗಲಿಲ್ಲ, ಆಫ್ the screen ತುಂಬ ಇದೆ ಸರ್.
ಹಾಂ, ಸಿಗಲಿಲ್ಲ. ಅಲ್ಲ, ತಪ್ಪಿದ ತಾಳಲ್ಲಿ ಅಂದರೆ ಕಾಂಬಿನೇಷನ್ ಇಲ್ಲ, ಬಟ್ ಅವ್ರ ಸಿನಿಮಾದಲ್ಲಿ ನೀವು ಮಾಡಿದ್ದೀರಿ.
ಇಲ್ಲ, ಕಾಂಬಿನೇಷನ್ ಇಲ್ಲ. ಹಾಂ, ಅವ್ರ ಸಿನಿಮಾದಲ್ಲಿ ಮೊದಲೇ ಇದು ಓಪನಿಂಗ್ ಶಾಟೇ ನಂದು, ಓಪನಿಂಗ್ ಡೈಲಾಗೇ ನಂದು, ಸಾಂಗು ನನ್ನ ಮೇಲೇ ಇರೋದು.
ಶಾರ್ಟೇ ನಿಮ್ಮದು. ಹಾಂ,
ಓಪನಿಂಗ್ ಸಾಂಗ್ ಅಂದರೆ 3 ಪೀಸ್ ಮಾಡಿದ್ದಾರೆ, ನನಗೆ 4 ಪೀಸು, ನನಗೆ, ಸರಿತಾಗೆ, ಸುಂದರ್ರಾಜ್ಗೆ, ರಜನಿಕಾಂತ್ಗೆ ಒಂದು ಹಾಡನ್ನ, ಅಂದರೆ 5-5.5 ನಿಮಿಷದ ಹಾಡನ್ನ ಪೀಸ್ ಪೀಸ್ ಮಾಡಿ ಇದು ಮಾಡಿದ್ದಾರೆ.
ಅದಲ್ಲದೆ ಸಿನಿಮಾ ಅಲ್ಲದೆ?
ಆ ಸಿನಿಮಾ ಅಲ್ಲದೆ ರಜನಿಕಾಂತ್ನ ನಾನು ಮುಂಚೆ ನೋಡಿದ್ದು ಬಹುಶಃ ಕಥಾ ಸಂಗಮ ಇದರಲ್ಲಿ ಪ್ರೀಮಿಯರ್ ಶೋನಲ್ಲಿ ಸಂಗಮ್ ಟಾಕೀಸ್ನಲ್ಲೇ.
ಹ್ಞೂ ಹ್ಞೂ ಹ್ಞೂ
ಇಂಟ್ರೋಲಲ್ಲಿ ಆ ಒಂದಿನ್ನೂ ಸೀನ್ ಬಂದಿರಲಿಲ್ಲ, ರಜನಿಕಾಂತ್ ಅವ್ರದ್ದು ಬಂದಿರಲಿಲ್ಲ.
ಹ್ಞೂ ಹೌದು. ಹಾಂ, ನೆಕ್ಸ್ಟ್ ಬರೋದು.
ಆಮೇಲೆ ಕೊನೆಯಲ್ಲಿ ಬರೋದು, ಅಥವಾ ಕೊನೆಯಲ್ಲಿ ಅತಿಥಿನೋ, ಹಾಂ ಮುನಿತಾಯಿನೇ ಕೊನೆ, ಮುನಿತಾಯಿ ಕೊನೆ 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 ಕೊನೆ, ಹಾಂ ಓ ಸರಿ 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 ಹಾಂ.
ಹೌದು. ಇಲ್ಲ, ಕೊನೆಯಲ್ಲೇ ಮುನಿತಾಯಿನೇ ಕೊನೆ. ಇಂಟರ್ವಲ್ವರೆಗೂ 2 ಪೀಸು, ಇಂಟರ್ವಲ್ ಆದಮೇಲೆ 1 ಪೀಸ್, ದೊಡ್ಡ ಪೀಸ್ ಅದು.
ಆಮೇಲೆ ಅದೊಂದು ದೊಡ್ಡ ಸಿನಿಮಾನೂ ಆಯ್ತಲ್ಲ.
ಹೌದು.
ಆಮೇಲೆ ಪಾಪ ರಜನಿಕಾಂತ್ ಒಬ್ಬರೇ ನಿಂತಿದ್ದರು ಸರ್ ಇಂಟರ್ವಲ್ಲಲ್ಲಿ, ಸುಮ್ಮನೆ. ಯಾರೊಬ್ಬರು ಅವ್ರ ಹತ್ರ ಸುಳಿತಾ ಇರಲಿಲ್ಲ, ಯಾರೊಬ್ಬರು ಹತ್ರ ಹೋಗ್ತಿರ್ಲಿಲ್ಲ, ಮಾತಾಡಿಸ್ತಿರ್ಲಿಲ್ಲ. ನಾನು ನೋಡಿದೆ, ನಾನು ಕಪ್ಪಗಿದ್ದಾನೆ, ಕಪ್ಪಗೆ ಏನೊಳ್ಳೆ ಅದೇ ಪೊರ್ಕಿ ರೌಡಿ ಥರ ಇದ್ದಾನೆ ಇವನು ಆ್ಯಕ್ಟ್ರ ಅಂದ್ಕೊಂಡು ನಾನು ಬರೀ ಚೆಂಚೆನಾಗಿರೋರು ಕೆಂಪಗಿರೋರು ಇವರಿಂದಿಂದನೇ ನಾನು ಇದು ಮಾಡ್ಕೊಂಡಿದ್ದೆ. ಕೆಂಬೂತ ಹೋಗಿ ನವಿಲುಗಳ ಜೊತೆ ಸೇರ್ಕೊಂಡಂಗೆ ಗುಂಪಲ್ಲಿ ನಾನು ಕೆಂಬೂತ. ಆಮೇಲೆ ಸರಿ ಆವಾಗ ಹಾಗಿತ್ತು. ಆಮೇಲೆ ರಜನಿಕಾಂತ್ ಅವರು ಹಂತ ಹಂತವಾಗಿ ಹಂತ ಹಂತವಾಗಿ ಬಾಲಚಂದರ ಸಿನಿಮಾದಲ್ಲೆಲ್ಲ ಚೆನ್ನಾಗೇ ಅದ್ಭುತವಾಗಿ ಸಡನ್ನ ಹಿಂಗೆ ಹೋಗ್ಬಿಡ್ತು ಅವ್ರ ಗ್ರಾಫ್, ಹೀಗೋಗಲಿಲ್ಲ.
ಹ್ಞೂ ಹ್ಞೂ
ಹಾಗೆ ಒಂದೇ ಇದಕ್ಕೆ ಅವ್ರು ಏರಿದವರು. ರಾಘವೇಂದ್ರ ಸ್ವಾಮಿಗಳ ಕೃಪೆ, ಪವಾಡ, ಆಶೀರ್ವಾದ ಅನ್ಕೊತೀನಿ ನಾನು.
ಹ್ಞೂ ಹ್ಞೂ
ಅವ್ರಿಗೂ ಅಷ್ಟೇ ಭಕ್ತಿ ಅಲ್ಲ. ಆಮೇಲೆ ಎಲ್ಲಿ ಸಿಕ್ಕರು ನಗೋರು, ಆಮೇಲೆ ಮಾತಾಡ್ಸೋರು ಕೆಲವು ಸತಿ.
ಹ್ಞೂ
ನಾನು ಸ್ವಲ್ಪ ಒಂಚೂರು ಅದೇನೋ ಗೊತ್ತಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ ನನಗಿನ್ನೂ. ಹಂತ ಹಂತವಾಗಿ ಬೆಳೀತಿದ್ರೆ ಹೊರತು ನನಗೆ ಬರೀ ಈ ಕಡೆನೇ ಇತ್ತು ವರ್ಣ ಪ್ರಿಯ ನಾನು.
ಹ್ಞೂ
ಆಮೇಲೆ ಅಶೋಕ್ ಹೋಟ್ಲಲ್ಲಿ ಇಳ್ಕೊಳ್ಳೋಕ್ಕೆ ಶುರು ಮಾಡಿದರು. ಕೊನೆಗೆ ಅವ್ರು ಹೇಳೋರು, ನೀನು ಯಾವಾಗ ಬೇಕಾದ್ರೂ ನನ್ನ ರೂಮಿಗೆ ಬರ್ಬೋದು ಸರ್, ಹಿಂಗೆ ಹಿಂಗೆ ಪಾಸ್ ಆದರೆ ರಿಸೆಪ್ಷನ್ ಈ ಕಡೆ, ನಮ್ಮ ಕೌಂಟ್ರ್ ಆ ಕಡೆ, ಆ ಕಡೆ ತಿರುಗ್ಬಿಟ್ಟು ಬಾ ನೀನು ಅಂತ ಹೇಳ್ಬಿಟ್ಟು ಹೊರ್ಟೋಗ್ಬಿಡೋರು ಅಷ್ಟೆ.
ಹ್ಞೂ ಹ್ಞೂ
ಮೇಲೆ ಬಾ ಅಂತ ಹೋದರೆ ಕ್ಲೀನಾಗಿ ಬಾಗಿಲು ತೆಗೆದು ಬಾಗಿಲು ಹಾಕ್ಬಿಟ್ಟು ಮಾತಾಡ್ಸೋರು ಚೆನ್ನಾಗಿ.
ಹ್ಞೂ
ನನ್ನ ಎಷ್ಟು ಮಾತಾಡಿಸ್ತಿದ್ರು ಅಂದರೆ ನಾನೇ ಗ್ರೇಟ್, ಅವರೇನೋ ಅಷ್ಟಿಲ್ವೇನೋ ಅನ್ನೋ ಹಂಗೆ ಅಷ್ಟು ಇದು ಕೊಡೋರು ನನಗೆ ವ್ಯಾಲ್ಯೂ, ಬೆಲೆ ಕೊಡೋರು, ಅಷ್ಟು ಚೆನ್ನಾಗಿ ಕೊಡೋರು, ಅಷ್ಟು ಚೆನ್ನಾಗಿ ತುಂಬ ಪ್ರೀತಿಯಾಗೂ ಇದ್ದರು.
ಹ್ಞೂ
ಆಮೇಲೆ ಹೇಳ್ತಾಯಿದ್ರು, ಎಲ್ಲರಿಗೂ ಟಿಪ್ಸ್ ಕೊಡ್ತೀನಿ, ನಿನಗೆ ಮಟ್ಟಿಗೆ ಕೊಡಲ್ಲ ಅಂತ. ನಾನೇನು ಕೇಳ್ತಾ ಇರಲಿಲ್ಲ, ಯಾಕೆ ಅಂತಲೂ ಕೇಳ್ತಾ ಇರಲಿಲ್ಲ.
ಹ್ಞೂ
ಹೇಳಿದರು, ನೀನು ಕಲಾವಿದ ಅಂತ ನನಗೆ ಗೊತ್ತು, ಈಗ ರಘುವರಂದು ಹೇಳಬೇಕಾಗುತ್ತೆ ಇದಕ್ಕೆ ಪ್ಯಾರಲಲ್ಲಾಗಿ, ಆಮೇಲೆ ಕಲಾವಿದ ಅಂತ ಗೊತ್ತು, ನಿನ್ನ ಆ ರೀತಿ ನಾನು ಗೌರವಿಸ್ತೀನಿ ಅಂದ್ಬಿಟ್ಟು ಒಂದು ಗರ್ಜನೆ ಅಂತ ಸಿನಿಮಾ, ಅದಕ್ಕೆ 3 ಭಾಷೆದು, ನಮ್ಮ ಹೋಟ್ಲಲ್ಲೇ ಶೂಟಿಂಗ್ ನಡೀತಾ ಇತ್ತು. ರಜನೀಕಾಂತ್ ಅವರು ನನ್ನ ಹತ್ತಿರ ಬಂದು, ಇಲ್ಲ ಬಾ ಅಂತ ಹಿಂಗೆ ಕರೀಲೂ ಇಲ್ಲ, ನನ್ನ ಹತ್ರನೇ ಬಂದು, ಇವ್ರು ಯಾಕೆ ನನ್ನ ಹತ್ರ ಬರ್ತಾಯಿದ್ದಾರೆ ನಾನು ಅನ್ಕೊತಾ ಇದ್ದೆ, ನಿನ್ನ ಕೋಟು ಸ್ವಲ್ಪ ಬಿಚ್ಚಿ ಕೊಡ್ತೀಯಾ ಅಂತ ಕೇಳಿದರು. ನಿನ್ನ ಕೋಟ್ ಕೇಳ್ತಾ ಯಾಕೆ ಅಂತ ನಂಗೆ ಗೊತ್ತಾ, ಅರ್ಥ ಆಗಲಿಲ್ಲ, ಗೊತ್ತೂ ಆಗಲಿಲ್ಲ. ಏನಿಲ್ಲ, ಒಂದೇ ಒಂದು ಶಾರ್ಟ್ ಅಷ್ಟೇ, ನಿನ್ನ ಕೋಟ್ ಹಾಕ್ಕೊಂಡು ನಾನು ನಿನಗೆ ಮತ್ತೆ ಬಿಚ್ಚಿ ಕೊಡ್ತೀನಿ ಅಂದರು. ನಾನು ಹೇಳಿದೆ, ಬೇಡ ಬೇಡ, ಇದು ನಾನು ಹಾಕಿರೋದು, ನೀವು ಹಾಕೋದು ಬೇಡ, ಇದ್ರ ಜೊತೆದೇ ಇನ್ನೊಂದು ಇವಾಗ ತನಕ ಹಾಕಿಲ್ಲ, ಹೊಸದೇನೆ, ಅದನ್ನೇ ನಿಮಗೆ ಕೊಡ್ತೀನಿ, ನೀವು ಹಾಕ್ಕೊಳ್ಳಿ, ಆಮೇಲೆ ನಾನು ಹಾಕ್ಕೊಂಡು ಸಂತೋಷ ಪಡ್ತೀನಿ ಹಿಂದೆ. ಎಷ್ಟೊತ್ತಾಗ್ಬೋದು ಅಂದರು. ನೀವು ಬಿಟ್ಟರೆ ಈಗ 3 ನಿಮಿಷದೊಳಗೆ ತಂದು ಕೊಡ್ತೀನಿ ಇದೆ, ಓಡು ಅಂದರು. ಓಡೋಕೆ ತಂದು ಕೊಟ್ಟೆ, ಗುಂಡಿ ಹಾಕ್ಕೊಂಡಿಲ್ಲ ಅನಿಸುತ್ತೆ ಮೋಸ್ಟ್ಲಿ, ಹಾಕ್ಕೊಂಡು ಗರ್ಜನೆ ಪಿಕ್ಚರ್ನಲ್ಲಿ ಇವತ್ತಿಗೂ ಅದು ಸ್ಕ್ರೀನ್ಶಾಟ್ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ ನಾನು ಆ ಪಿಕ್ಚರ್ದು, ಯೂಟ್ಯೂಬಲ್ಲಿ ಸಿಗುತ್ತೆ ಅದು ಗರ್ಜನೆ ಅಂತ. ಆ ಥರ ಆಗಿತ್ತು. ನೆಕ್ಸ್ಟು ರಜನೀಕಾಂತ್ ಅವರು, ಯಾವಾಗ ಬೇಕಾದ್ರೂ ನೀನು ನನ್ನ ರೂಮಿಗೆ ಬರ್ಬೋದು, ಅದಕ್ಕೇನಿದಿಲ್ಲ ಅಂತೆಲ್ಲ. ದ್ವಾರಕೀಶ್ ಅವರು ಬಂದು ಅಲ್ಲಿ ಲಾಬಿನಲ್ಲಿ ಕೂತ್ಕೊಂಡ್ರು ಒಂದು 10 ಗಂಟೆಗೆ. ಒಂದು ಅರ್ಧ ಗಂಟೆ ಕೂತ್ಕೊಂಡ್ರು, ಏನೂ ಆರ್ಡ್ರ್ ಮಾಡಲಿಲ್ಲ, ಏನೂ ಮಾಡಿದ್ರು. ಲಾಂಜಲ್ಲಿ ಇಲ್ಲಿ ರಿಸೆಪ್ಷನ್ನು, ಅಲ್ಲಿ ಫ್ರಂಟ್ ಡೋರ್ ವಾಚ್ಮ್ಯಾನು ಎಲ್ಲ. ಆಮೇಲೆ ತುಂಬ ಸುಸ್ತಾದರು. ಸರಿ, ನಾನು ಹೋಗ್ಬಿಟ್ಟು ಬಾರಿಂದ ಒಂದು ಗ್ಲಾಸಲ್ಲಿ ಏನು ನೀರು ತಂದಿಟ್ಟೆ, ನೀರು ಕುಡಿದ್ರು, ಎಲ್ಲ ಆಯಿತು. ಇನ್ನೂ ಒಂದು ಸ್ವಲ್ಪ ಹೊತ್ತಾಯಿತು, ಇನ್ನೂ ಹಾಗೆ ಇನ್ನೂ ಜಾಸ್ತಿ ಸುಸ್ತಾದರು. ಸರಿ, ಇನ್ನೂ ಒಂದು ಗ್ಲಾಸ್ ತಂದುಕೊಟ್ಟೆ, ಐಸಾಗಿ ತಂದುಕೊಟ್ಟೆ, ಅದು ಕುಡಿದ್ರು. ಒಂದಷ್ಟು ಪೇಪರ್ ಇಟ್ಟೆ, ಅದು ಎಲ್ಲ ಓದಿದರು. ಆಮೇಲೆ ಸ್ವಲ್ಪ ದೊಸ್ಕೊಂಬಿಟ್ರು ಹಿಂಗೆ. ಆಮೇಲೆ ವಾಚ್ಮ್ಯಾನ್ ಹೇಳ್ದ, ರೂಮ್ ತೊಗೊಂಡು ಮಲ್ಕೊಳ್ಳೋಕೆ ಹೇಳೋರಿಗೆ, ಇಲ್ಲೆಲ್ಲ ಹಿಂಗೆಲ್ಲ ಇದು ಮಾಡಬಾರ್ದು ಇದು. ಅವ್ರು ರೂಮ್ ತೊಗೊತಿದ್ರು, ಇವತ್ತು ಅವಶ್ಯಕತೆ ಇಲ್ಲ, ತೊಗೊಂಡಿಲ್ಲ ಅವ್ರಿಗೆ. ಹೋಗಿ ಕೇಳಿದೆ, ಏನು ಸಮಾಚಾರ, ಯಾಕೆ ಹಿಂಗೆ ಬಂದು ಸಪ್ಕಿದ್ದೀರಾ, ಹುಷಾರಿಲ್ವಾ, ನೀವೇನು ತಿಂಡಿನೂ ತಿನ್ನಲಿಲ್ಲ, ಊಟ ಟೈಮ್ ಬಂದರೆ ಊಟಕ್ಕೂ ಹೊರಡ್ತಾ ಇಲ್ಲ, ಕೂತ್ ಜಾಗ ಬಿಟ್ಟು ಅಳ್ಳಾಡ್ತಾ ಇಲ್ಲ, ಇಲ್ಲ 2-3 ಸತಿ ಓಡಾಡಿದೆ. ಎಲ್ಲಿ ಓಡಾಡಿದರೆ ನಾನು ನೋಡಲಿಲ್ವ, ಹೋಗಿದ್ದೆ ಕಣಯ್ಯ, ಇಂಥ ಫ್ಲೋರ್ಗೆ ಹೋಗಿದ್ದೆ, ಇಂಥ ರೂಮ್ ನಂಬರ್ಗೆ ಹೋಗಿದ್ದೆ. ಮತ್ತು ಇನ್ನೇನು ಸರ್ ಅಲ್ಲೇ ಇರೋದು ಬಿಟ್ಟು ಅವ್ರು ರಜನೀಕಾಂತ್ ತಾನೇ ಅಲ್ಲಿರೋದು ಅಂತ ಆ ರೂಮ್ ನಂಬರ್ನಲ್ಲಿ. ಓ ಅದೇ ಅಷ್ಟೆಲ್ಲ ಗೊತ್ತಾ ನಿನಗೆ ಅಂದರು ಅವರು. ಯಾವ್ಯಾವ ರೂಮ್ ನಂಬರ್ನಲ್ಲಿ ಯಾರ್ಯಾರಿದ್ದಾರೆ ಅಂತ ಗೊತ್ತಾ ನಿನಗೆ ಅಂತ. ಹ್ಞೂ ಸರ್, ನಮ್ಮ ಕೆಲಸ ಅದೇ ಅಲ್ವಾ, ಅಷ್ಟು ಗೊತ್ತಿಲ್ಲ ಅಂದರೆ ಈ ಹೋಟ್ಲಲ್ಲಿ ನಾವು ವರ್ಕ್ ಮಾಡಿ ಏನು ಪ್ರಯೋಜನ ಅಂದೆ. ಸರಿ, ನಿನ್ನ ಹತ್ರ ಏನಿಲ್ಲ ಹೇಳ್ತೀನಿ ಕೇಳು, ನಾನು ಅವ್ರನ್ನ ಹಾಕ್ಕೊಂಡು ಪಿಕ್ಚರ್ ಮಾಡ್ತಾಯಿದ್ದೀನಿ, ಪ್ರೊಡ್ಯೂಸರ್ ನಾನು, ಅವರು ನನ್ನ ಆ್ಯಕ್ಟ್ರು, ನಾನು ಅವ್ರನ್ನ ಮಾತಾಡಿಸ್ಬೇಕಿತ್ತು ಅರ್ಜೆಂಟಾಗಿ, ಬಂದರೆ ಯಾವಾಗಲೂ do not disturb ಇದೆ, ಅದು ಆನ್ ಆಗೇ ಇದೆ, do not disturb red light, ಹೋಗೋಕ್ಕಾಗ್ತಾಯಿಲ್ಲ, ಯಾವಾಗ ಮನುಷ್ಯ ಅದನ್ನ ಆಫ್ ಮಾಡಿ ನನ್ನ ಒಳಗೆ ಕರ್ಕೊತಾನೋ ಗೊತ್ತಿಲ್ಲ, ಎದ್ದೇಳ್ರಿ ಅಂದೆ. ಹಾಂ, ಅದು ಎದ್ದೇಳ್ರಿ ಅಂದೆ. ಹಿಡಿದು ಎತ್ತದೆ, ಬನ್ನಿ ನನ್ನಿಂದೆ ಅಂದೆ. ಯಾಕೆ ಯಾಕೆ ನೀವು ಸುಮ್ಮನೆ ಬನ್ನಿ ಅಂದೆ. ಬಂದು ಲಿಫ್ಟಲ್ಲಿ ದಬ್ಕೊಂಡು ಮೇಲೆ ತಿರುಗಿ, ಇಲ್ಲ ಇಲ್ಲ ನಾನು ಬರಲ್ಲ ಬರಲ್ಲ ಅಂತ ಇದ್ದಾರೆ ಅವರು. ಆ ಫ್ಲೋರ್ ಬಂದಾಗ ಇಲ್ಲ ಬನ್ನಿ ಅಂದೆ, ನೀವು ಬಂದು ಆಚೆ ನಿಂತ್ಕೊಳ್ಳಿ ಅಂದೆ. ನಿಂತ್ಕೊಂಡು ನಾನು ಒಬ್ಬನೇ ಹೋದೆ. ಹೋಗಿ ಬೆಲ್ ಮಾಡಿದೆ. ಹಾಂ ಏನು ಬೆಳಗಿಂದ ನೀನು ಕಾಣಲೇ ಇಲ್ವಲ್ಲ, ಬೆಳಗಿಂದ ಈ ಕಡೆ ಬರಲೇ ಇಲ್ವಲ್ಲ, ಏನು ಸಮಾಚಾರ, ಹೇಗಿದೆಯಾ ಏನು, ಮುಗೀತಲ್ವ ನಿನ್ನ ಡ್ಯೂಟಿ ಇನ್ನೇನು ಅಂದರು. ಸರ್ ನನ್ನ ಡ್ಯೂಟಿ ಮುಗೀತು, ಇನ್ನೊಬ್ರದ್ದು ಮುಗ್ದಿಲ್ಲ ಸರ್, ಅವ್ರು ಕಾಯ್ತಾ ಇದ್ದಾರೆ ಅಲ್ಲಿ. ಯಾರದು ಅಂತ ಕೇಳಿದ್ರು. ಅಷ್ಟೊತ್ತಿಗೆ ಇಷ್ಟೆಲ್ಲ ಕೇಳಿಸ್ದಲ್ಲ ದ್ವಾರಕೇಶು ಅವ ಬಂದು ಹೋಗಿ ಮಾತಾಡ್ಕೊ ಕೆಲಸ ಮಾಡ್ಕೊಂಡು ಹೋದರು. ಪರವಾಗಿಲ್ಲ ಕಣಯ್ಯ, ಅದು ಹೆಂಗಯ್ಯ ನಾವೇ ಪ್ರೊಡ್ಯೂಸರಾಗಿ ನಾವು ಹೋಗಿ ಇದು do not ಡಿಸ್ಟರ್ಬ್ನ ಬೆಲ್ ಮಾಡಲ್ಲ, ನೀನು ಹೆಂಗೆ ಮಾಡಿದೆ ಅಂತ ಕೇಳಿದ್ರು. ನಾನು ಹೇಳಿದೆ, ಇಲ್ಲ ಅವ್ರು ನನಗೆ ಹೇಳಿದ್ದಾರೆ, ನೀನು ಯಾವಾಗ ಬೇಕಾದ್ರೂ ಬೆಲ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಬಂದಿರ್ಬೋದು, ಮಾತಾಡ್ಬೋದು, ನಿನ್ನ ಪಾಡಿಗೆ ನೀನಿದು. ಉದಯಶಂಕರ್ ಅವರು ಜನಾರ್ದನ ಹೋಟ್ಲಲ್ಲೇ ಹೇಳಿದರು, ಅವ್ರ ರೂಮೊಳಗೆ ಯಾರೇ ಇರಲಿ ಪರವಾಗಿಲ್ಲ, ನೀನು ಬಾ. ನಾನು ದೇವ್ರ ಕೈ ಮುಗೀತಾ ಇದ್ದೆ, ದೇವ್ರ ಮುಂದೆ ಕೂತ್ಕೊಂಡು ಧ್ಯಾನ ಮಾಡ್ತಿದ್ದೆ, ನೀ ಏನು ಬೇಕಾದ್ರೂ ಮಾಡ್ಕೊ, ಮಾಡಿಬಿಟ್ಟು ನಿನ್ನ ಪಾಡಿಗೆ ನೀನು ಹೋಗು ಅಂತ ಉದಯಶಂಕರ್ ಅವರು ಹೇಳಿದರು.